ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇದು ಮಾಡೆಲ್ ಕ್ವಶನ್ ಪೇಪರ್ ಒಂದದ. So S S L C model question paper ಒಂದರಲ್ಲಿ ರಸಾಯನ ವಿಜ್ಞಾನದಲ್ಲಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ನಾನು ಫಿಸಿಕ್ಸಲ್ಲಿ ಹಾಕಿದ್ದೆ, ಎಲ್ಲ ವಿಷಯಗಳಲ್ಲಿ ಕೂಡ ವಿಡಿಯೋಗಳು ಬರ್ತಾ ಇದ್ದಾವೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ನೋಡಿಕೊಂಡು ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮೊದಲ ಪ್ರಶ್ನೆ ಹದಿಮೂರು, ನೀರಿನ ವಿದ್ಯುತ್ ವಿಭಜನೆಯಿಂದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಉಂಟಾಗುವ ಕ್ರಿಯೆಗೆ ಏನಂತ ಕರಿತೀವಿ ಅಂತ ಕೇಳಿದರೆ ಅದನ್ನು ಅಂತರುಷ್ಣಕ ಕ್ರಿಯೆ ಅಂತ ಕರೀತಾರೆ. ಹದಿಮೂರು ಎ ಅನ್ನೋದು ಸರಿ ಉತ್ತರ. ಹದಿನಾಲ್ಕನೇ ಪ್ರಶ್ನೆ, ಆಲ್ಕಿನನ ಐದನೇ ಸದಸ್ಯನ ಅಣುವಿನಲ್ಲಿರುವ ಕಾರ್ಬನ್ ಮತ್ತು ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಸಿ ಆರು ಮತ್ತು ಹನ್ನೆರಡು ಅಂತಕ್ಕಂಥ ಆಯ್ಕೆ ಸರಿ ಇದೆ. ಪ್ರಶ್ನೆ ಹದಿನೈದು, ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಕೊಡ್ತಕ್ಕಂಥ ಕಾರ್ಬನ್ ಗುಣಕ್ಕೆ ಏನಂತ ಕರಿತೀವಿ ಅಂತ ಕೇಳಿದರೆ ಆಯ್ಕೆ ಬಿ ಕೆಟನೀಕರಣ ಅಂತ ಕರಿತೀವಿ. ಇಷ್ಟು ಒಂದಂಕದ ಪ್ರಶ್ನೆಗಳಿತ್ತು. ಹದಿನಾರನೇ ಪ್ರಶ್ನೆ, ಕುಮುಟುವಿಕೆಯನ್ನು ಹೇಗೆ ತಡೆಗಟ್ಟಲಾಗ್ತಾ ಇದೆ ಅಂತ ಕೇಳಿದರೆ ವೆರಿ ಸಿಂಪಲ್, ನೈಟ್ರೋಜನ್ ಅನಿಲವನ್ನು ಹಾಯಿಸೋದರ ಮೂಲಕ, ಪ್ರತಿ ಉತ್ಕರ್ಷಗಳನ್ನು ಸೇರಿಸೋದರ ಮೂಲಕ, ಬಿಗಿಯಾದ ಮುಚ್ಚಳ ಹೊಂದಿರುವ ಸಂಗ್ರಾಹಕಗಳನ್ನು ಬಳಸೋದರ ಮೂಲಕ ಅಂತ ಮೂರು ಪಾಯಿಂಟ್ಸ್ ಇದಾವೆ. ಒಂದು ಪಾಯಿಂಟ್ಸ್ ಬರೆದ್ರೂ ಕೂಡ ಅಂಕಗಳನ್ನು ಕೊಡ್ತಾರೆ. ಪ್ರಶ್ನೆ ಹದಿನೇಳು, ಆಮ್ಲಶಾಮಕದ ಪಿ ಎಚ್ ಮೌಲ್ಯ ಏಳಕ್ಕಿಂತ ಹೆಚ್ಚು, ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಏಕೆಂದರೆ ಇವು ಪ್ರತ್ಯಾಮ್ಲ ದ್ರಾವಣಗಳಾಗಿದ್ದಾವೆ ಅಂತಕ್ಕಂಥ ಉತ್ತರ ಬರೆದ್ರೆ ಸಾಕು. ಪ್ರಶ್ನೆ ಹದಿನೆಂಟು, ಎಥೆನಾಲ್ ಅನ್ನ ಎಥೆನೋಯಿಕ್ ಆಮ್ಲವನ್ನಾಗಿ ಪರಿವರ್ತಿಸೋದನ್ನ ಉತ್ಕರ್ಷಣೆ ಕ್ರಿಯೆ ಅಂತಾರೆ ಏಕೆ ಅಂತ ಕೇಳಿದ್ದಾರೆ. ಏಕೆಂದರೆ ಅದು ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಉತ್ಕರ್ಷಣಕಾರಿಗಳನ್ನು ಬಳಸಿ ಎಥೆನಾಲ್ಗೆ ಆಕ್ಸಿಜನ್ ಅನ್ನು ಸೇರಿಸೋದರ ಮೂಲಕ ಈ ಎಥೆನೋಯಿಕ್ ಆಮ್ಲವನ್ನಾಗಿ ಪರಿವರ್ತಿಸ್ತಾರೆ. ಆದ್ದರಿಂದ ಈ ಕ್ರಿಯೆಗೆ ಉತ್ಕರ್ಷಣ ಕ್ರಿಯೆ ಅಂತಾನೆ ಕರೀತಾರೆ. ಪ್ರಶ್ನೆ ಹತ್ತೊಂಬತ್ತು, ರಚನಾ ಸಮಾಂಗಿಗಳೆಂದರೇನು? ಬ್ಯೂಟೇನ್ನ ರಚನಾ ಸಮಾಂಗಿಗಳನ್ನು ಬರೀರಿ. ಉತ್ತರ, ಒಂದೇ ಅಣುಸೂತ್ರ ಆದರೆ ವಿಭಿನ್ನ ರಚನಾ ಸೂತ್ರ ಹೊಂದಿರೋ ಸಂಯುಕ್ತಗಳನ್ನು ನಾವು ರಚನಾ ಸಮಾಂಗಿ ಅಂತ ಕರಿತೀವಿ. ಸೊ ಬ್ಯೂಟೇನ್ನ ರಚನಾ ಸಮಾಂಗಿಗಳನ್ನು ಕೇಳಿದರೆ ಅದರ ಅಣುಸೂತ್ರ ಸಿ ಫೋರ್ ಎಚ್ ಟೆನ್, ಇದು ಎನ್ ಬ್ಯೂಟೇನ್, ಇದು ಐಸೋಬ್ಯೂಟೇನ್ ಅಂತಕ್ಕಂಥದ್ದು. ನೀವೇನು ಮಾಡಬೇಕು, ಈ ಥರದ ಅದನ್ನು ಎಸ್ ವಿನ್ಯಾಸವನ್ನು ಬಿಡಿಸಬೇಕು. ಕ್ರಿಯಾಗುಂಪು ಎಂದರೇನು? ಪ್ರೊಪೆನಾಲ್ ಮತ್ತು ಪ್ರೊಪೆನಾಲ್ನಲ್ಲಿರುವ ಕ್ರಿಯಾಗುಂಪುಗಳನ್ನು ಹೆಸರಿಸಬೇಕು. ಉತ್ತರ, ಕಾರ್ಬನ್ ಸಂಯುಕ್ತದ ವಿಶಿಷ್ಟ ಗುಣಕ್ಕೆ ಕಾರಣವಾದ ಪರಮಾಣುವಿನ ಗುಂಪಿಗೆ ಕ್ರಿಯಾಗುಂಪು ಅಂತೀವಿ. ಇಲ್ಲಿ ಪ್ರೊಪೆನಾಲ್ನಲ್ಲಿರುವ ಕ್ರಿಯಾಗುಂಪು aldehyde R C H O, ಪ್ರೊಪೆನಾಲ್ನಲ್ಲಿರುವ ಕ್ರಿಯಾಗುಂಪು alcohol R O H ಅಂತಕ್ಕಂಥದ್ದು ಇತ್ತು. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಸ್ವಭಾವವನ್ನು ಪತ್ತೆ ಹಚ್ಚಲು ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳು ಹೇಗೆ ಸಹಕಾರಿ ಆಗಿದಾವೆ? ಈ ಆಮ್ಲಗಳಲ್ಲಿರುವ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಕೆಂಪು ಬಣ್ಣಕ್ಕೆ ತಿರುಗಿಸ್ತವೆ, ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ನೀಲಿ ಬಣ್ಣಕ್ಕೆ ಬದಲಾಯಿಸ್ತವೆ ಅಂತಕ್ಕಂಥ ಸಿಂಪಲ್ ಪಾಯಿಂಟ್ಸ್ಗಳನ್ನು ಬರಿಬಹುದು.
ಇಪ್ಪತ್ತೊಂದು, ಪರ್ಯಾಪ್ತ ಹೈಡ್ರೋಕಾರ್ಬನ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ನಡುವಿನ ವ್ಯತ್ಯಾಸವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಇದೆ. ಪರ್ಯಾಪ್ತ ಹೈಡ್ರೋಕಾರ್ಬನ್ದಲ್ಲಿ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಇರ್ತದೆ, ಅಪರ್ಯಾಪ್ತ ಹೈಡ್ರೋಕಾರ್ಬನ್ದಲ್ಲಿ ದ್ವಿಬಂಧ ಅಥವಾ ತ್ರಿಬಂಧ ಇರ್ತದೆ. ಆಮೇಲೆ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಕಡಿಮೆ ಕ್ರಿಯಾಶೀಲ, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಹೆಚ್ಚು ಕ್ರಿಯಾಶೀಲ. ಪರ್ಯಾಪ್ತ ಹೈಡ್ರೋಕಾರ್ಬನ್ಗೆ ಉದಾಹರಣೆ ಆಲ್ಕೇನ್, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗೆ ಉದಾಹರಣೆ ಆಲ್ಕಿನ್ ಮತ್ತು ಆಲ್ಕೈನ್. ಎಸ್, ಇಪ್ಪತ್ತೆರಡು, ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಲಿಕ್ಕೆ ಕೇಳಿದರೆ ವೆರಿ ಸಿಂಪಲ್ ಅದ. ಅದನ್ನು ಚಿತ್ರವನ್ನು ಬಿಡಿಸಿ ಅದರಲ್ಲಿ ಲೋಹದ ಚೂರು ಮತ್ತು ಹೈಡ್ರೋಜನ್ ಅನಿಲಗಳನ್ನು ಗುರುತಿಸಬೇಕು. ಇಪ್ಪತ್ತ್ಮೂರು, ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೀಲಿಕ್ಕೆ ಕೇಳಿದ್ದಾರೆ. ಅದರಲ್ಲಿ ನೈಸರ್ಗಿಕ ಅನಿಲದ ದಹನ ಅಂದರೆ C four C H four plus two O two, it give C O two plus two H two O. Potassium ಲೋಹ ನೀರಿನೊಂದಿಗೆ ವರ್ತಿಸಿದಾಗ two K plus two H two O, it gives to two K O H plus H two. ತಾಮ್ರದ ಸಲ್ಫೇಟ್ ದ್ರಾವಣದೊಂದಿಗೆ ಕಬ್ಬಿಣದ ವರ್ತನೆಯಲ್ಲಿ C U S O four plus F E F E S O four plus C U ಅಂತಕ್ಕದ್ದನ್ನು ಬರಿಬಹುದು. ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಬೇರಿಯಂ ಕ್ಲೋರೈಡ್ ದ್ರಾವಣ ಅಲ್ಯೂಮಿನಿಯಂ ಸಲ್ಫೇಟ್ ದ್ರಾವಣದೊಂದಿಗೆ ವರ್ತಿಸೋ ಕ್ರಿಯೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆ? ಈ ಕ್ರಿಯೆಯ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೀರಿ. ಅದು ಮುಖ್ಯವಾಗಿರ್ತಕ್ಕಂಥ ದ್ವಿಸ್ಥಾನಟ ಪಲ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಉದಾಹರಣೆ. ಅದ್ರ ಹೇಗೆ ಬರಿಬೋದಂದ್ರೆ three B A C L two A L two S O four thrice it gives three B A S O four plus two A L C L cube ಅಂತಕ್ಕದ್ದನ್ನು ಬರಿಬೋದು. ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿ, N A O H C O H twice H two ಮತ್ತು ಸಿ ಎಲ್ ಟು ಈ ವಸ್ತುಗಳನ್ನು ಕೊಟ್ಟಿದ್ದಾರೆ. ಯಾವ ವಸ್ತುಗಳನ್ನು ಆಯ್ಕೆ ಮಾಡಿ ಬ್ಲೀಚಿಂಗ್ ಪುಡಿಯನ್ನು ತಯಾರಿಸ್ತೀರಿ? ಇದರ ರಾಸಾಯನಿಕ ಹೆಸರು, ಅನುಸೂತ್ರ ಮತ್ತು ಉಪಯೋಗಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ವೆರಿ ಸಿಂಪಲ್ ಅದ. ಸೊ ಫಸ್ಟ್ ಇದರಲ್ಲಿ ಸಿ ಎ ಒ ಎಚ್ ಟ್ವೈಸ್ ಮತ್ತು ಸಿ ಎಲ್ ಟು ಈ ವಸ್ತುಗಳನ್ನು ಬಳಸಿ ಬ್ಲೀಚಿಂಗ್ ಪೌಡರ್ ತಯಾರಿಸ್ತಾರೆ. ಇದರ ಸಮೀಕರಣ C A O H twice plus C L two it gives C A O C L two plus H two. ಇದರ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್, ಅನುಸೂತ್ರ C A O C L two. ಇದರ ಉಪಯೋಗಗಳಂದರೆ ನೀರನ್ನು ಕ್ರಿಮಿ ಮುಕ್ತಗೊಳಿಸಲಿಕ್ಕೆ, ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ, ಹತ್ತಿ ಮತ್ತು ನಾರಿನ ಬಟ್ಟೆಗಳಿಗೆ ಕಾರ್ಖಾನೆಗಳಲ್ಲಿ ಕೊಡ್ತಾರೆ. ಆಮೇಲೆ ಲ್ಯಾಂಡ್ರಿಯಲ್ಲಿ ತೊಳೆದ ಬಟ್ಟೆಗೆ ಚಲುವೆ ನೀಡಲಿಕ್ಕೆ ಕೂಡ ಇದನ್ನು ಏನು ಮಾಡ್ತಾರಪ್ಪ ಅಂದರೆ ಬಳಸ್ತಾರೆ ಅಂತಕ್ಕದ್ದನ್ನು ಬರಿಬಹುದು. ಫೋರ್ ಮಾರ್ಕ್ ಕ್ವಶನ್ಸ್, ಸಲ್ಫೈಡ್ ಅದುರಿನಿಂದ ಸತುವಿನ ಉದ್ಧರಣೆಯನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್ ಇದೆ. ಸೊ ನೋಡಿ, ಫಸ್ಟ್ ಅಲ್ಲಿ ಹುರಿಯುವಿಕೆ ಬಳಸ್ತಾರೆ, ಒಂದನೇ ಪಾಯಿಂಟು. ಅಂದ್ರೆ ಈ ಸಲ್ಫೈಡ್ ಅದುರನ್ನ ಆಕ್ಸೈಡ್ ಅನ್ನಾಗಿ ಪರಿವರ್ತಿಸಲಿಕ್ಕೆ ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯನ್ನು ಕಾಸುವ ಪ್ರಕ್ರಿಯೆಗೆ ಹುರಿಯುವಿಕೆ ಅಂತಾರೆ. ಅಂದ್ರೆ ಯಾವ ಕ್ರಿಯೆ ನಡೀತದಪ್ಪ ಅಂದ್ರೆ two Z N S plus three O two ಉಷ್ಣ two Z N O plus two S O two ಅಂತ ಬರ್ತದೆ. ನಂತರ ಈ ಉಂಟಾದ ಸತುವಿನ ಆಕ್ಸೈಡ್ ಅನ್ನ ಕಾರ್ಬನ್ನೊಂದಿಗೆ ಕಾಯಿಸಿದಾಗ ಅದು ಅಪಕರ್ಷಿಸಲ್ಪಟ್ಟ ಸತುವಾಗ್ತದೆ. Z N O plus C it give Z N plus C O. Sodium chloride. ಇಲ್ಲಿ ಮುಂದಿನ ಪ್ರಶ್ನೆ, ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಸೋಡಿಯಂ ಕ್ಲೋರೈಡ್ ಅಣುವಿನ ಉಂಟಾಗುವಿಕೆಯನ್ನು ತೋರಿಸ್ರಿ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಸೋಡಿಯಂ ಕ್ಲೋರೈಡ್ ಅಂದ್ರೆ ಎನ್ ಎ ಸಿ ಎಲ್, ಅದರ ಸಂಕೇತ ಎನ್ ಎ, ಪರಮಾಣು ಸಂಖ್ಯೆ ಹನ್ನೊಂದು, ಎಲೆಕ್ಟ್ರಾನ್ ವಿನ್ಯಾಸ one S two, two S two, two P six ಮತ್ತು ತ್ರೀ ಎಸ್ ಒನ್ ಅಂತ ಆಗ್ತದೆ. ಸೊ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಎನ್ ಎ ಸಿ ಎಲ್ ಅಲ್ಲಿ ಒಂದು ಅಣು ಹೋಗ್ತದೆ. ಸಿ ಎಲ್ ಅದ ಅಂದರೆ ಕ್ಲೋರಿನ್, ಸಂಕೇತ ಸಿ ಎಲ್, ಪರಮಾಣು ಸಂಖ್ಯೆ ಹದಿನೇಳು, ಎಲೆಕ್ಟ್ರಾನ್ ವಿನ್ಯಾಸ one s two, two s two, two p six, three s two, three p five. ಇಲ್ಲಿ ಒಂದು ಎಲೆಕ್ಟ್ರಾನ್ ಏನಾಗದಪ್ಪ ಅಂದ್ರೆ ಬಂದದ, ಓಕೆನಾ? ಸೊ ಈ ತರನಾಗಿರ್ತಕ್ಕಂಥ ಎಲೆಕ್ಟ್ರಾನ್ನ ವಿನ್ಯಾಸವನ್ನು ನೀವು ಬರೆದ್ರೆ ಈ ಥರದ್ದು ಕಂಪ್ಲೀಟ್ ಆಗಿರ್ತಕ್ಕಂಥ ಕೀ ಉತ್ತರ ಆಗ್ತದೆ. ಸೊ ಇಲ್ಲಿವರೆಗೆ ನಾನು ಏನು ಮಾಡಿದ್ದೀನಿ, ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಯಲ್ಲಿ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಬಯೋಲಜಿನಲ್ಲಿನೂ ಕೂಡ ಕೀ ಆನ್ಸರ್ಸ್ಗಳು ತುಂಬ ಈಸಿ ಇದ್ದಾವೆ, ಅವುಗಳನ್ನು ಕೂಡ ಪ್ರಿಪೇರ್ ಮಾಡ್ತೀವಿ, ಬೇಗನೆ ನಿಮಗೆ ಲೈನ್ ಅಪ್ ಮಾಡ್ತೀವಿ. ಸೊ ಫಸ್ಟ್ ಮಾಡೆಲ್ ಕ್ವಶನ್ ಪೇಪರ್ನ ಕೀ ಉತ್ತರಗಳನ್ನು ಎಲ್ಲವನ್ನೂ ಕೂಡ ಕೊಟ್ಟಿದ್ದೀವಿ. ಸೊ ದಯಮಾಡಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿಕೊಡ್ರಿ. ಅಲ್ಲಿ ತಾವುಗಳನ್ನು ಚೆಕ್ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಒಂದು ಪ್ಲೇಲಿಸ್ಟ್ ಲಿಂಕ್ ಅದ, S S L C exam model question paper one two key answers all subject, ಅದನ್ನು ಒತ್ತಿದ್ರೆ ತಾವು ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಅಷ್ಟೇ ಅಲ್ಲದೆ ನಮ್ಮದೇ ಆಗಿರ್ತಕ್ಕಂಥ ವಾಟ್ಸಪ್ ಚಾನೆಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ಅವುಗಳಿಗೆ ನೀವು ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ. ಯಾಕಂದರೆ ನೀವು ಬಂದು ಜಾಯ್ನ್ ಆಗೋದ್ರಿಂದ ನಾವು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನನ್ನು ನೀವುಗಳು ಪಡಿತೀರಿ. ಇದ್ರ ಜೊತೆಗೆ ನಾವು ಈಗಾಗಲೇ ಪಾಸಿಂಗ್ ಪ್ಯಾಕೇಜ್ಗಳನ್ನು, ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಆ ವಿಡಿಯೋಗಳು ಸಹಿತ ಇದ್ದಾವೆ, ದಯಮಾಡಿ ಅವುಗಳನ್ನು ಸಹಿತ ನೋಡಿದರೆ ಖಂಡಿತವಾಗಿ ನೀವು ನಿಮ್ಮ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ತೀರಿ, ಪಾಸ್ ಆಗ್ತೀರಿ. ಬಟ್ ನಾವು ನೆಕ್ಸ್ಟ್ ಡೇದಲ್ಲಿ ಏನು ಮಾಡ್ತೀವಿ ಅಂದರೆ ಇದೇ ಮಾಡೆಲ್ ಕ್ವಶನ್ ಪೇಪರ್ಗಳ ಒಂದು ಏನು ಮಾಡ್ತೀವಿ, ಬ್ಲೂ ಪ್ರಿಂಟ್ಗಳನ್ನು ಸಹಿತ ಕೊಡ್ತೀವಿ. ಅದು ಕೂಡ ಬೇಗನೆ ಲೈನ್ ಅಪ್ ಮಾಡ್ತಾರೆ, ಅವುಗಳನ್ನು ಸಹಿತ ನೋಡಿ ಚೆನ್ನಾಗಿ ಅಂಕಗಳನ್ನು ಗಳಿಸ್ಬೋದು. ಸಿಗ್ತೀನಿ ಬಯೋ ಸೈನ್ಸ್ನ ವಿಡಿಯೋದಲ್ಲಿ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.